ರಾಯಗಢ ಜಿಲ್ಲೆಯ ಚವದಾರ ಕೆರೆಯ ನೀರನ್ನು ಮುಟ್ಟುವುದರ ಮೂಲಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಡೀ ಭಾರತಕ್ಕೆ ಸಾರಿ ಹೇಳಿದ್ದು, ಈ ದೇಶದ ನೀರು ನೆಲ ಎಲ್ಲರಿಗೂ ಸಮಾನವಾಗಿ ಸೇರಿದ್ದು, ಅಸ್ಪೃಶ್ಯರಿಗೂ ಕುಡಿಯುವ ನೀರಿನ ಹಕ್ಕಿದೆ ಎಂಬುದನ್ನು ಪ್ರತಿಪಾದಿಸಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮೊಟ್ಟ ಮೊದಲ ಬಾರಿಗೆ ನೀರನ್ನು ಮುಟ್ಟುವುದರ ಮೂಲಕ ಭಾರತದ ಅಸ್ಪೃಶ್ಯರ ಮೊದಲ ಪ್ರತಿರೋಧ ಚಳವಳಿ ಮಹಾಡ್ ಚೌಡರ ಕೆರೆ ಸತ್ಯಾಗ್ರಹದ ಸವಿ ನೆನಪಿನಲ್ಲಿ ಶೋಷಿತರ ಸಂಘರ್ಷ ದಿನಾಚರಣೆಯನ್ನು ಇವತ್ತಿನ ಹಮ್ಮಿಕೊಂಡಿದ್ದೇವೆ. ಈ ಒಂದು ಅದ್ಭುತವಾಗಿರ್ತಕ್ಕಂಥ ಈ ಕಾರ್ಯಕ್ರಮವನ್ನ ಈ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರು ಈ ವೇದಿಕೆ ದೀಪ ಜ್ಯೋತಿ ಹಾಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮಾಲಾರ್ಪಣೆ ಮಾಡೋದ್ರ ಜೊತೆಗೆ ಉದ್ಘಾಟನೆಯನ್ನು ಮಾಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಸ್ತಾ ಇದ್ದೀನಿ. ವೇದಿಕೆ ಮೇಲಿರ್ತಕ್ಕಂಥ ಆಯುಕ್ತರು, ಗಣ್ಯರು, ಪ್ರೊಫೆಸರ್ ಅವರು ಈ ಉದ್ಘಾಟನೆ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಸ್ತಾ ಇದ್ದೀನಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡುವುದರ ಮುಖಾಂತರ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡ್ತಾ ಇದ್ದಾರೆ ಮಹಾನಗರ ಪಾಲಿಕೆಯ ಆಯುಕ್ತರಾಗಿರ್ತಕ್ಕಂಥ ಶ್ರೀಮತಿ ಬಿ ಶೋಭಾ ಬೀರವರು. ಅವ್ರ ಜೊತೆ ವೇದಿಕೆ ಮೇಲಿರ್ತಕ್ಕಂಥ ಹಲವಾರು ಗಣ್ಯರು ಈ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಬಂಧುಗಳೇ, ಜೋರಾದ ಚಪ್ಪಾಳೆಯನ್ನ ಈ ಉದ್ಘಾಟನೆಗೆ ನೀಡಬೇಕಂತೇಳಿ ತಮ್ಮಲ್ಲಿ ವಿನಂತಿಸ್ತಾ ಇದ್ದೀನಿ. ಅದೇ ರೀತಿ ಎಲ್ಲ ಗಣ್ಯರು ದೀಪ ಪ್ರಜ್ವಲನೆ ಮಾಡ್ಬೇಕಂತೇಳಿ ವಿನಂತಿಸ್ತಾ ಇದ್ದೀನಿ. ಸಿದ್ದಪ್ಪ ಕಾಂಬಳೆಯವರ ಅಧ್ಯಕ್ಷತೆಯಲ್ಲಿ ನಡೀತಿರ್ತಕ್ಕಂಥ ಈ ಒಂದು ಮಹಾಡ್ ಚೌಡರ ಕೆರೆಯ ಸತ್ಯಾಗ್ರಹ ಕಾರ್ಯಕ್ರಮ, ಈ ಕಾರ್ಯಕ್ರಮದ ದೀಪ ಪ್ರಜ್ವಲನೆಯನ್ನ ಎಲ್ಲ ಗಣ್ಯರು ನೆರವೇರಿಸಿಕೊಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಸ್ತಾ ಇದ್ದೀನಿ. ಜೋರಾದ ಚಪ್ಪಾಳೆಯನ್ನು ಬರ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಸ್ತಾ ಇದ್ದೀನಿ. ಈ ಕಾರ್ಯಕ್ರಮ ನಮ್ಮದು, ಬಾಬಾ ಸಾಹೇಬರು ನಮಗಾಗಿ ಮಾಡಿರ್ತಕ್ಕಂಥ ಈ ಹೋರಾಟದ ಪ್ರತಿಫಲವಾಗಿ ನಾವೆಲ್ಲರೂ ಇವತ್ತಿನ ದಿನ ಈ ವೇದಿಕೆ ಜೊತೆ ಎಲ್ಲರೂ ಕೂಡ್ಕೊಂಡಿದ್ದೀವಿ. ಅವತ್ತಿನ ದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾಮಾಜಿಕ ಹೋರಾಟಗಳನ್ನಂತ ಎರಡು ಹೋರಾಟಗಳನ್ನ ಮಾಡಿದ್ರು. ಒಂದು ಕಾಲಾರ ಮಂದಿರ ಪ್ರವೇಶ, ಇನ್ನೊಂದು ಮಹಾಡ್ ಚೌಡರ ಕೆರೆ ಪ್ರವೇಶ. ಕಾರಣ ಇಷ್ಟೇ, ಅವತ್ತಿಗೆ ಏನು ಶೋಷಿತರ ಮೇಲೆ ಅನ್ಯಾಯ ಆಗ್ತಾ ಇತ್ತು, ಶೋಷಿತರ ಮೇಲೆ ಏನು ದಮನಗೊಳಿಸಲಾಗ್ತಿತ್ತು, ಅವನ್ನ ಊರು ಹೊರಗಡೆ ಇಟ್ಟು ಅಸ್ಪೃಶ್ಯರಂತೆ ಕಾಣ್ತಾ ಇದ್ರು. ಅಂತ ಜನರಿಗೆ ಸಮಾನ ಅವಕಾಶಗಳು ಸಿಗಬೇಕು, ಅವರು ಎಲ್ಲರ ಜೊತೆ ಮೇಲ್ಪಂಕ್ತಿಗೆ ಬರಬೇಕು, ಎಲ್ಲರ ಜೊತೆಯಾಗಿ ಇರಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಟುಕೊಂಡು ಅವತ್ತಿನ ಸರ್ಕಾರಕ್ಕೆ, ಅಂದ್ರೆ ಬ್ರಿಟಿಷ್ ಸರ್ಕಾರಕ್ಕೆ ಈ ಸಂದೇಶವನ್ನು ಕಳಿಸಬೇಕಾಗಿತ್ತು. ಸಾಮಾಜಿಕ ವ್ಯವಸ್ಥೆಯಲ್ಲಿ ನಮ್ಮ ಸ್ಥಿತಿ ಯಾವ ರೀತಿ ಇದೆ ಅಂದರೆ, ಪ್ರಾಣಿ ಪಶುಗಳಿಗಿಂತ ಕಡೆಯಾಗಿ ಕಾಣ್ತಿರ್ತಕ್ಕಂಥ ಈ ಸಮಾಜದಲ್ಲಿ ನಾವು ಕೂಡ ಮಾನವರು, ನಾವು ಕೂಡ ಮನುಷ್ಯರು, ನಾವು ಮಾನವರಾಗಿ ಬದುಕಬೇಕು. ಆ ಕಾರಣಕ್ಕಾಗಿ ಇಂಥ ಘಟನೆಗಳು ಆದಾಗ ನಾವು ಸಮಾನತೆಗಾಗಿ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಅದನ್ನ ಸರ್ಕಾರದ ಜೊತೆ ತೋರಿಸಿಕೊಡ್ಬೇಕಂತೇಳಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದಲ್ಲಿ ಮಹಾಡ ಚೌಡರ ಕೆರೆಯ ನೀರನ್ನು ಮುಟ್ಟುವುದ್ರ ಜೊತೆಗೆ, ಅದೇ ರೀತಿ ಕಾಲಾರಾಮ್ ಮಂದಿರ ಪ್ರವೇಶ ಮಾಡೋದ್ರ ಜೊತೆಗೆ ದೊಡ್ಡ ಸಾಮಾಜಿಕ ಚಳವಳಿಯನ್ನು ಮಾಡಿ ಆವತ್ತಿನ ಬ್ರಿಟಿಷ್ ಸರ್ಕಾರದ ಸೈಮನ್ ಆಯೋಗದ ಮುಂದೆ ಇಲ್ಲಿ ಇರ್ತಕ್ಕಂಥ ಘಟನೆಗಳನ್ನ ವಿವರಿಸಿದಾಗ ಅವತ್ತಿನ ಸೈಮನ್ ಆಯೋಗ ಒಂದು ಬಾಬಾ ಸಾಹೇಬರಿಗೆ ಭರವಸೆಯನ್ನು ಕೊಡ್ತದೆ. ಈ ದೇಶದಲ್ಲಿರ್ತಕ್ಕಂಥ ಈ ಅಸ್ಪೃಶ್ಯತೆನ, ಈ ದೇಶದಲ್ಲಿರ್ತಕ್ಕಂಥ ಅಸಮಾನತೆ ಹೋಗ್ಬೇಕಾದ್ರೆ ನಿಮಗೆ ಒಂದು ವೇದಿಕೆಯನ್ನು ನಾವು ಸೃಷ್ಟಿ ಮಾಡ್ತೀವಿ. ಅದೇ ವೇದಿಕೆ 1932ರ ದುಂಡು ಮೇಜಿನ ವೇದಿಕೆ. ಆ ವೇದಿಕೆ ಮುಖಾಂತರನ ಬಾಬಾ ಸಾಹೇಬರ ಹೋರಾಟ ಮಾಡಿ ನಮಗಾಗಿ, ಸಮಾನತೆಗಾಗಿ ಮತದಾನದ ಹಕ್ಕನ್ನ ತಂದು ಕೊಟ್ಟಿರ್ತಕ್ಕಂಥದ್ದನ್ನ ನಾವು ಇವತ್ತೆಲ್ಲರೂ ಸ್ಮರಣೆ ಮಾಡಿಕೊಂಡು ಈ ವೇದಿಕೆ ಅಂತ ವಿಚಾರಗಳಿಗೆ ಒಂದು ಮುನ್ನುಡಿ ಆಗ್ಲಿ, ಇಲ್ಲಿರ್ತಕ್ಕಂಥ ಎಲ್ಲ ಗಣ್ಯರು ಆ ಒಂದು ಇತಿಹಾಸವನ್ನ ನಿಮ್ಮ ಮುಂದೆ ಹೇಳಿ ಅಂತಕ್ಕಂಥ ಆಶಾಭಾವನೆಯನ್ನು ವ್ಯಕ್ತಪಡಿಸಿ ಈ ಉದ್ಘಾಟನೆಯನ್ನು ನೆರವೇರಿಸಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮೆಲ್ಲರ ನೆಚ್ಚಿನ ಅಧಿಕಾರಿಗಳಾಗಿರ್ತಕ್ಕಂಥ ಮಹಾನಗರ ಪಾಲಿಕೆಯ ಆಯುಕ್ತರಾಗಿರ್ತಕ್ಕಂಥ ಶ್ರೀಮತಿ ಶುಭಾ ಬಿ ಅವರು ಈ ಉದ್ಘಾಟನೆ ಪರ ಭಾಷಣವನ್ನ ನೀಡಬೇಕಂತ ಹೇಳಿ ವಿನಂತಿಸ್ತಾ ಇದ್ದೀನಿ.
ಈಗ ಎಲ್ಲದೂ ಸನ್ಮಾನ ಮಾಡಿದೈತಿ, ಹೆಸರುಗಳು ಓದಲ್ಲ. ಶಶಿ ನಾಗೇಶ್ ಕಾಮಶೆಟ್ಟಿ. ಏ ಬರ್ರಿ ಬರ್ರಿ ಮುಂದೆ ಬರ್ರಿ.
ಈ ಸಮಾವೇಶಕ್ಕೆ ಸಹಾಯ ಸಹಕಾರದೊಂದಿಗೆ ತಮ್ಮನ್ನು ತೊಡಗಿಸಿಕೊಂಡಿರ್ತಕ್ಕಂಥ ಕಾಮಶೆಟ್ಟಿ ಅವರಿಗೂ ಕೂಡ ಎಲ್ಲ ಗಣ್ಯರು ಅವರಿಗೂ ಕೂಡ ಸನ್ಮಾನವನ್ನು ನೆರವೇರಿಸಬೇಕಂತೇಳಿ ವಿನಂತಿಸ್ತಾ ಇದ್ದೀನಿ. ದಯಮಾಡಿ ಬೇಗನೆ ಬಂದು ಅವರಿಗೂ ಕೂಡ ಗೌರವವನ್ನು ಸಲ್ಲಿಸಬೇಕು. ಸುಮಾರು ವರ್ಷಗಳಿಂದ ದಲಿತ ಸಂಘರ್ಷ ಸಮಿತಿ ಹಲವಾರು ಹೋರಾಟಗಳಲ್ಲಿ ಭಾಗಿಯಾಗಿರ್ತಕ್ಕಂಥ ಕಾಮಶೆಟ್ಟಿ ಅವರಿಗೂ ಕೂಡ ಸನ್ಮಾನ ನೆರವೇರ್ತಾ ಇದೆ. ದಯಮಾಡಿ ಬೇಗನೆ ಬಂದು ಎಲ್ಲ ಕಾರ್ಯಕರ್ತರು ಅವರಿಗೆ ಸನ್ಮಾನವನ್ನ ಮಾಡ್ಬೇಕಂತ ಹೇಳಿ ವಿನಂತಿಸ್ತಾ ಇದ್ದೀನಿ. ಅವರಿಗೂ ಕೂಡ ಬಂಧುಗಳೇ ಜೋರಾದ ಚಪ್ಪಾಳೆಯನ್ನು ನೀಡಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿಸ್ತಾ ಇದ್ದೀನಿ. ಸನ್ಮಾನವನ್ನ ನೆರವೇರಿಸಿರ್ತಕ್ಕಂಥ ಎಲ್ಲ ಮುಖಂಡರುಗಳಿಗೆ ಧನ್ಯವಾದಗಳು.
ಈಗ ಸುಮಾರು ವರ್ಷದಿಂದ ಕೆಲಸ ಮಾಡ್ಕೊಂಡ್ ಬಂದ ನಮ್ಮ ಮಿತ್ರ ಅಂತ ಶಶಿ ಸಾಳ್ವೆಯವರು ಕೂಡ ಸನ್ಮಾನ.
ಈ ಸಭೆಗೆ ಆಗಮಿಸಿರ್ತಕ್ಕಂಥ ಮುಖ್ಯ ಅತಿಥಿಗಳು ಮತ್ತು ಗಣ್ಯರಿಂದ ಮಾರುತಿ ಬೆಳವಟಿ ಮತ್ತು ವೇದಿಕೆ ಮೇಲೆ ಕೂತಂತ ಎಲ್ಲ ನನ್ನ ರಾಕೇಶ್ ತಳವಾರ್ ಅವರು ನಮ್ಮ ಶಶಿ ಸಾಳ್ವೆ ಅವರಿಗೆ ಸತ್ಕಾರವನ್ನು ನೆರವೇರಿಸಬೇಕಂತೇಳಿ ವಿನಂತಿಯನ್ನು ಮಾಡಬೇಕು.
ಸುಮಾರು ವರ್ಷಗಳಿಂದ ಈ ಜಿಲ್ಲೆಯಲ್ಲಿ ಒಳ್ಳೆಯ ಒಂದು ಕಾರ್ಯಗಳನ್ನು ಮಾಡಿದಂಥ ಶಶಿ ಸಾಳ್ವೆ ಅವರಿಗೆ ಈ ಒಂದು ನಮ್ಮ ಸಂಘಟನೆಯ ಪರವಾಗಿ ಸತ್ಕಾರ ಕಾರ್ಯಕ್ರಮ ನಡೀತಾ ಇದೆ. ಆ ಸತ್ಕಾರ ಕಾರ್ಯಕ್ರಮಕ್ಕೆ ಎಲ್ಲರೂ ಭಾಗಿಯಾಗಬೇಕಂತೇಳಿ ಇದೆ. ಅದೇ ರೀತಿಯಾಗಿ ಜಿಲ್ಲಾ ಪ್ರಧಾನ ಸಂಚಾಲಕರಾದಂಥ ಮಾಂತೇಶ್ ತಳವಾರಿ ಅವರಿಗೆ ಶಶಿ ಸಾಳ್ವೆ ಅವರು ಮತ್ತು ಅವರ ಸಂಗಡಿಗರು ಕೂಡ್ಕೊಂಡು ಸತ್ಕಾರ ಮಾಡ್ಬೇಕಂತೇಳಿ ನಾವು ವಿನಂತಿಯನ್ನು ಮಾಡ್ತೀವಿ.
ಎಲ್ಲ ಸನ್ಮಾನಗೊಂಡವರು, ಸನ್ಮಾನ ನಂತರ ಸನ್ಮಾನಗೊಳಿಸಿದವರಿಗೂ ಕೂಡ ಈ ವೇದಿಕೆ ಮುಖಾಂತರ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಮಾರ್ಚ್ 27ರ ಮಹಾಡ ಚೌಡರ ಕೆರೆಯ ಈ ವಿಚಾರ ಮಂಚಿಕೆಯಲ್ಲಿ ಉದ್ಘಾಟನೆಯನ್ನು ನೆರವೇರಿಸತಕ್ಕಂಥ ನಮ್ಮೆಲ್ಲರ ನೆಚ್ಚಿನ ಅಧಿಕಾರಿಗಳಾಗಿರ್ತಕ್ಕಂಥ ಶ್ರೀಮತಿ ಶೋಭಾ ಪಿ ಅವರು ಉದ್ಘಾಟನಾ ಪರ ಮಾತುಗಳನ್ನ ಹೇಳ್ಬೇಕಂತೇಳಿ ಅವರಲ್ಲಿ ವಿನಂತಿಸ್ತಾ ಇದ್ದೀನಿ. ಏನ್ ಕರೆಕ್ಟ್ ಐತಲ್ರಿ?
तिकडेच गेलो मध्ये अगेन्स्ट.
ಇದೇನ್ ಕರೆಕ್ಟ್ ಐತಲ್ರಿ?
ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರಿಗೆ ಶುಭ ಮಧ್ಯಾಹ್ನ ಹಾಗೂ ವೇದಿಕೆಯ ಮುಂಭಾಗದಲ್ಲಿರುವ ಎಲ್ಲ ನನ್ನ ಕುಲಬಾಂಧವರಿಗೆ ಹಾಗೂ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೆ ನನ್ನ ವಂದನೆಗಳನ್ನು ನಾನು ಸಲ್ಲಿಸ್ತಾ ಇದ್ದೀನಿ. ಈ ದಿನ ನಮ್ಮ ಮಲ್ಲೇಶ್ ಚೌಗ್ಲೆ ಸರು ಮತ್ತು ಕಾಂಬ್ಳೆ ಸರು ವೈಯಕ್ತಿಕವಾಗಿ ಬಂದು ತಾವು ಇಲ್ಲಿಗೆ ಬರಬೇಕು, ನಮ್ಮ ಎಲ್ಲ ಜನರ ಒಂದು ಉತ್ಸಾಹನ ತಾವು ನೋಡಬೇಕು ಅಂತ ನನ್ನನ್ನು ಕರೆದ್ರು. ನಾವು ಈಗ ಸೆಷನ್ ಇರುವಂಥ ಒಂದು ಸಂದರ್ಭದಲ್ಲಿ ಕೆಲವು ಎಲ್ಲ ನಮ್ಮ ಜಿಲ್ಲಾ ಆಫೀಸರ್ಸ್ಗಳೆಲ್ಲ ಬ್ಯುಸಿ ಇರ್ತಾರೆ. ಆದರೂ ನಾನು ಬಂದೇ ಬರ್ತೀನಿ, ನೋಡೇ ನೋಡಬೇಕು ನಾನು ಅಂತ ನನ್ನನ್ನು ಕರೆದ್ರು. ನನಗೆ ಬಹಳ ಸಂತೋಷ ಆಗ್ತಿದೆ ಇವತ್ತು. ಇದೊಂದು ಭಾರತದ ಅಸ್ಪೃಶ್ಯರ ಮೊದಲ ಪ್ರತಿರೋಧ ಚಳುವಳಿ. ಈ ಚಳುವಳಿಯನ್ನು ಮಾಡಿದಂತಹ ನಮ್ಮ ಮಹಾನ್ ಭಾವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇದೊಂದು ಚಳುವಳಿ ಮಾಡಿರಲಿಲ್ಲ ಅಂದಿದ್ದಿದ್ರೆ ನಾವು ಯಾರೂ ನೀರೇ ಕುಡಿತಿರ್ಲಿಲ್ಲ, ಅಥವಾ ನಮ್ಮ ತಂದೆ ತಾಯಿ ನೀರು ಕುಡಿದು ನಮ್ಮನ್ನೆಲ್ಲ ಸಾಕಕ್ಕೂ ಆಗ್ತಿರ್ಲಿಲ್ಲ ಅಂತ ನಾನೊಂದು ಭಾವನೆಯನ್ನು ಇಟ್ಕೊಂಡಿದ್ದೀನಿ. ನನಗೆ ವೈಯಕ್ತಿಕವಾಗಿ ಅನಿಸಿದ್ದು, ಎಲ್ಲ ಚಳುವಳಿಗಳು ಸತ್ಯಾಗ್ರಹಗಳದ್ದು ಒಂದು ತುಣುಕನ್ನು ಕಂಚಿನ ರೂಪದಲ್ಲಿ ಹಾಕಿರ್ತಾರೆ. ಅದನ್ನು ಆ ಒಂದು ಪ್ರದೇಶದಲ್ಲಾಗಲಿ ಅಥವಾ ಯಾವುದೇ ಒಂದು ಜಿಲ್ಲೆಗೆ ಎಂಟ್ರೆನ್ಸಲ್ಲಿ ಹಾಕಿರ್ತಾರೆ. ಈ ಒಂದು ಚಿತ್ರದಲ್ಲಿ ಏನಿದೆ, ಇದನ್ನು ಬಹಳ ರೇರಾಗಿ ಎಲ್ಲೂ ನಾನು ನೋಡಿಲ್ಲ. ಈ ಒಂದು ಚಿತ್ರನ ನಾವು ಮಾನ್ಯ ಸರ್ಕಾರಕ್ಕೆ ಈ ಒಂದು ತಮ್ಮ ಮೂಲಕ ಕಳಿಸ್ತಾ, ಈ ಒಂದು ಚಳುವಳಿಯಲ್ಲಿ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೀರನ್ನು ಹಿಡಿದಿದ್ದಾರೆ, ಇದು ಒಂದು ನಾಂದಿ ಆಗಬೇಕು. ಎಲ್ಲ ಮಕ್ಕಳು ಕೇಳಬೇಕು ಇದು ಏನಕ್ಕೆ ಈ ಥರ ಹಿಡಿದಿದ್ದಾರೆ ಅಂತ. ಆಗ ಇದು ಅಸ್ಪೃಶ್ಯತೆಯನ್ನು ಓಡಾಡಿಸುವಂಥ ಮೊದಲ ಚಳುವಳಿ ಆಗಿತ್ತು ಅನ್ನೋದನ್ನು ನಾವು ಸಾರಬೇಕು ಅನ್ನೋದು ನನ್ನದೊಂದು ವೈಯಕ್ತಿಕ ಅಭಿಪ್ರಾಯ ಇದೆ. ಇದನ್ನು ನಾವು ಮಾನ್ಯ ಸರ್ಕಾರಕ್ಕೆ ಮತ್ತು ನಮ್ಮ ಸೋಷಿಯಲ್ ವೆಲ್ಫೇರ್ ಮಿನಿಸ್ಟರ್ ಸಾಹೇಬ್ರಿಗೂ ನಾವು ಇದನ್ನು ತಲುಪಿಸ್ಬೇಕಾಗಿದೆ ಅನ್ನೋದನ್ನು ನಾನು ವೈಯಕ್ತಿಕವಾಗಿ ಈ ಒಂದು ವೇದಿಕೆ ಮುಖಾಂತರ ಕೋರ್ಕೊಳ್ತಾ ಇದ್ದೀನಿ ಎಲ್ಲ ಪದಾಧಿಕಾರಿಗಳಿಗೆ. ಅಸ್ಪೃಶ್ಯತೆ ಅನ್ನೋದು ಆರ್ಟಿಕಲ್ 17ನಲ್ಲೂ ಇದೆ, ಇದು ಹೋಗಬೇಕು ಅನ್ನೋದು ಕಾನ್ಸ್ಟಿಟ್ಯೂಷನಲ್ಲೂ ಇದೆ. ಇದನ್ನು ನಾವೆಲ್ಲರೂ ಅಧಿಕಾರಿಗಳು, ಜನಪ್ರತಿನಿಧಿಗಳು ಮತ್ತು ಜನರು ಇದನ್ನು ಯಾರೂ ಆಚರಣೆ ಮಾಡಬಾರ್ದು ಅಂತಲೂ ಇದೆ. ಆದರೆ ಧ್ವನಿಗಳನ್ನ ಎತ್ತೋದು ಯಾಕೋ ಸ್ವಲ್ಪ ಕಡಿಮೆ ಆಗಿದೆ. ನಮ್ಗೆ ಯಾರು ಈ ಥರ ಮಾಡ್ತಾರೆ ಅಥವಾ ಅಸ್ಪೃಶ್ಯತೆ ಈಗಲೂ ನಮ್ಮಲ್ಲಿ ಏನಾದರೂ ಅದು ಒಳಗಾದರೆ ಅದ್ರ ಬಗ್ಗೆ ಹೇಳ್ಕೊಳ್ಳೋ ಒಂದು ಭಾವನೆಯನ್ನು ನಾವೆಲ್ಲರೂ ಬೆಳೆಸ್ಕೋಬೇಕು, ಧ್ವನಿ ಎತ್ತಬೇಕು ಅನ್ನೋದು ನನ್ನೊಂದು ಕರೆ ಈ ದಿನ ನಾನು ಕೊಡ್ತಾ, ತಮ್ಮೆಲ್ಲ ಪದಾಧಿಕಾರಿಗಳು ಬಿಸಿಲಿದೆ, ನಾನು ನನ್ನ ಮಾತನ್ನು ಮುಗಿಸ್ತಾ ನಮ್ಮ ಭೀಮಪುತ್ರ ಯಾರೋ ಸಂತೋಷ್ ಅಂತ ಇದ್ದಾರಂತೆ, ಅವ್ರ ಮಾತನ್ನು ನಾನು ಕೇಳೋಕ್ಕೆ ಕಾತುರದಿಂದ ಕಾಯ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ನಾನು ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಮಹಾನಗರ ಪಾಲಿಕೆ ಆಯುಕ್ತರಿಗೆ ತುಂಬ ಹೃದಯ ಧನ್ಯವಾದಗಳು. ಈ ಒಂದು ಭಾವಚಿತ್ರವನ್ನು ಕೂಡ ಅವರ ಸರ್ಕಾರಕ್ಕೆ ಕೊಟ್ಟು ಕಳಿಸ್ತಕ್ಕಂಥ ಮಾತನ್ನು ಹೇಳಿದ್ದಾರೆ. ಅವರಿಗೆ ವೇದಿಕೆ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಈಗ ಈ ವೇದಿಕೆಯನ್ನು ಉದ್ದೇಶಿಸಿ ಸಮಾಜ ಕಲ್ಯಾಣ ಇಲಾಖೆಯ ಜಂಟಿ ನಿರ್ದೇಶಕರಾಗಿರ್ತಕ್ಕಂಥ ರಾಮನಗೌಡ ಕನ್ನೋಳಿ ಅವರು ಒಂದೆರಡು ಮಾತನ್ನು ಹೇಳ್ಬೇಕಂತೇಳಿ ಅವರಲ್ಲಿ ವಿನಂತಿಸ್ತಾ ಇದ್ದೀನಿ. ನೋಡಿ ಸರ್, ಯಾವ್ದು ಅನುಕೂಲ.
ಇವತ್ತಿನ ಈ ಅರ್ಥಪೂರ್ಣ ದಿನಾಚರಣೆಯ ಇತಿಹಾಸದ ಒಂದು ಮೈಲುಗಲ್ಲಿನ ಸಂದರ್ಭವನ್ನು ನೆನಪಿಸಿಕೊಂಡು ನಮ್ಮ ಬುದ್ಧಿಮತ್ತೆಯನ್ನು ತೀಕ್ಷ್ಣಗೊಳಿಸಿಕೊಳ್ಳತಕ್ಕಂಥ ಅಗತ್ಯ ಇರತಕ್ಕಂಥ ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮದ ಘನ ವೇದಿಕೆಯ ಮೇಲೆ ಉಪಸ್ಥಿತರಿರ್ತಕ್ಕಂತಹ ಮಾನ್ಯ ಆಯುಕ್ತರು ಮೇಡಮ್ರವರೇ ಹಾಗೂ ಅವರಿವರೇನದ, ಯಾಕಂದ್ರೆ ನಾನು ನಮ್ಮ ಭೀಮಪುತ್ರ ಸಂತೋಷ್ ಅವ್ರದ್ದು ಮಾತು ಕೇಳೋಣ. ಎಲ್ಲ ಹಿರಿಯರು ಮತ್ತು ಒಂದು ಮಾರ್ಗದರ್ಶಕರು ನನಗೆ ಎಲ್ಲ ವೇದಿಕೆ ಮೇಲಿರ್ತಕ್ಕಂಥ ನನ್ನ ಸಮಾಜ ಕಲ್ಯಾಣ ಇಲಾಖೆ ಎಲ್ಲರೂ ಮತ್ತು ಅದೆಷ್ಟೋ ಜನ ವೇದಿಕೆ ಮುಂಭಾಗದಲ್ಲಿ ಎಲ್ಲ ಹಿರಿಯರಿದ್ದೀರಿ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ. ಈ ಒಂದು ಕಾರ್ಯಕ್ರಮ ಸೂಕ್ಷ್ಮ ಸಂವೇದನೆ ಇರ್ತಕ್ಕಂಥ ಪ್ರತಿಯೊಬ್ಬರಿಗೂ ಒಂದು ಮನ ಮುಟ್ಟುವ ಅಥವಾ ಇತಿಹಾಸದ ಮೆಲುಕು ಹಾಕಿ ಭವಿಷ್ಯದಲ್ಲಿ ಅಥವಾ ಪ್ರಸ್ತುತದಲ್ಲಿ ಏನು ಸವಾಲುಗಳಿದೆ ಅದರ ಬಗ್ಗೆ ಚಿಂತನೆಗೆ ಹಚ್ಚತಕ್ಕಂಥ ವೇದಿಕೆ ಇದು ಅಥವಾ ಸಂದರ್ಭ ಇದು. ಯಾಕಂದರೆ ಎಲ್ಲದಕ್ಕಿಂತಲೂ ಮಾನವೀಯತೆ ದೊಡ್ಡದು, ಎಲ್ಲದಕ್ಕಿಂತಲೂ. ಸೊ ಹಾಗಾಗಿ ಪ್ರತಿಯೊಬ್ಬ ಸವರ್ಣಿ ಇರಲಿ, ಜಾತಿ ವಿಚಾರ ಒಂದು ವಿಷ ಭಾವನೆ ಏನು ಮನದಲ್ಲಿದೆ, ಇಂಥ ನನಗೂ ವೈಯಕ್ತಿಕವಾಗಿ ಬೇಜಾರ ಅಥವಾ ನೋವು ಇರತಕ್ಕಂಥ ವಿಚಾರ ಆಗಿದೆ ಇದು. ನಮ್ಮ ಸಮಾಜ ಇವತ್ತು ನಮ್ಮ ಮಹಾನುಭಾವರಾದ ಅಂಬೇಡ್ಕರ್ ಅವರು ಶೋಷಣೆಗೊಳಗಾದವರಿಗೆ ಮುಖ್ಯವಾಗಿ ಮೆಡಿಸಿನ್ ಅಂದರೆ ಶಿಕ್ಷಣ ಅಂಥೇಳಿ ಇದರಲ್ಲಿ ಸಾಕಷ್ಟು ಒಂದು ಒಳ್ಳೆಯ ವಿಚಾರಗಳನ್ನು ಪ್ರಸ್ತುತಪಡಿಸಿದ್ದಾರೆ. ಆ ಶಿಕ್ಷಣ ಪಡೆದು ಮುಂದೆ ಬರಬೇಕು, ಸಮಾನತೆ ಆಗಬೇಕು ಅನ್ನೋ ಒಂದೇನೋ ಆಶಯ ಅವ್ರದ್ದಾಗಿತ್ತು. ಅದೇ ರೀತಿ ಸಮಾಜ ಕಲ್ಯಾಣ ಇಲಾಖೆ ಅಥವಾ ನಮ್ಮ ಘನ ಸರ್ಕಾರ ಶಿಕ್ಷಣಕ್ಕೆ ಒತ್ತು ಕೊಟ್ಟಷ್ಟು ಇನ್ಯಾವುದಕ್ಕೂ ಕೊಡ್ತಾ ಇಲ್ಲ. ನಾವು ಖರ್ಚು ಮಾಡ್ತಕ್ಕಂಥ ನೂರಾರು ಕೋಟಿ ಅನುದಾನದಲ್ಲಿ 75% 85% ಅನುದಾನ ಶಿಕ್ಷಣವನ್ನು ಕೊಡಲಿಕ್ಕೆ ನಾವು ಖರ್ಚು ಮಾಡ್ತಾ ಇದ್ದೀವಿ. ಸೊ ಹಾಗಾಗಿ ನಾನು ಇಲ್ಲಿ ಬಹಳಷ್ಟು ಟೈಮ್ ತಗೊಳ್ಳೋದಿಲ್ಲ. ವೈಯಕ್ತಿಕವಾಗಿ ನೋವು ಏನಂದರೆ, ಸುಶಿಕ್ಷಿತರೇ ಜಾತಿಯ ಭಾವನೆಯನ್ನು ಮನದಲ್ಲಿ ಇಟ್ಕೊತಾ ಇದ್ದಾರೆ, ಇದು ದುರಂತ. ಯಾವ ಶಿಕ್ಷಣ ಮನುಷ್ಯನ ರಕ್ತದಲ್ಲಿ ಅಳವಡಿಸಿದರೆ ಸಮಾನತೆ ಅನ್ನೋದು ಬರ್ತದೆ ಅನ್ನೋದೊಂದು ವಿಚಾರ ನಮ್ಮ ಮಹಾಮಾನವತಾವಾದಿ ಡಾಕ್ಟರ್ ರತ್ನ, ಭಾರತ ಮಾತೆಯ ಒಬ್ಬ ರತ್ನ ಪುತ್ರ ಹೇಳಿದ್ರು. ಅಂತ ಸುಶಿಕ್ಷಿತರ ತಲೆಯಲ್ಲಿ ಜಾತಿ ವಿಚಾರ ಇರೋದು ಬಹಳ ನೋವು, ಬಹಳ ನೋವು. ಹಿಂದೆ ಅಸ್ಪೃಶ್ಯತೆ ಆಚರಣೆಯಲ್ಲಿತ್ತು, ಮನಸ್ಸಿನಲ್ಲಿರಲಿಲ್ಲ. ಇವತ್ತು ಆಚರಣೆಯಲ್ಲಿಲ್ಲ, ಮನಸ್ಸಿನಲ್ಲಿ ಅದ. ಇದು ದುರಂತ. ನಮ್ಮ ಜಾತಿ ನಮ್ಮವರು ಅನ್ನೋದು ನಾವೆಲ್ಲ ಪ್ರಜ್ಞಾವಂತರು, ಅಂಬೇಡ್ಕರ್ ಅನುಯಾಯಿಗಳು, ಅವರ ವಿಚಾರಧಾರೆಯನ್ನು ಸ್ವಲ್ಪ ಮಟ್ಟಿಗಾದರೂ ನಾವು ತಿಳ್ಕೊಂಡವರು. ಅದು ನಾವು ಮನಸ್ಸಿನಲ್ಲಿ ಸಮಾನತೆ, ಎಲ್ಲರೂ ಒಂದೇ, ಎಲ್ಲರೂ ರಕ್ತ ಒಂದೇ ಅನ್ನೋದೊಂದು ಭಾವನೆ ಇಲ್ಲದೆ ಹೋದರೆ ನಾವು ಮನುಷ್ಯರೇ ಆಗೋದಿಲ್ಲ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಯಾಕೆಂದರೆ ನಾನು ಯೋಚನೆ ಮಾಡ್ತಾ ಇದ್ದೀನಿ ಮೇಡಮ್, ಕಳೆದ ವರ್ಷದಲ್ಲಿ ಎಲ್ಲ ಮಹನೀಯರ ಗಮನಕ್ಕೆ ಬೆಳಗಾಂ ಜಿಲ್ಲೆಯಲ್ಲಿನೇ ದೌರ್ಜನ್ಯ ಪ್ರಕರಣಗಳ ಸಂಖ್ಯೆ ಹೆಚ್ಚಾಗಿದೆ 2024ನೇ ಇಸ್ವಿಯಲ್ಲಿ, ಜನವರಿಯಿಂದ ಡಿಸೆಂಬರ್, ಹಿಂದಿನ 2 ವರ್ಷಗಳಿಗೆ. ಇದು ನಾನು ಒಬ್ಬ ಸಮಾಜ ಕಲ್ಯಾಣ ಇಲಾಖಾ ಅಧಿಕಾರಿಯಾಗಿ ನನಗೆ ಅಥವಾ ನಮ್ಮ ತುಂಬ ನೋವಿನ ಸಂಗತಿ. ಎಲ್ಲರೂ ಬೆಳೀತಾ ಇದ್ದೀವಿ, ಎಲ್ಲರೂ ಶಿಕ್ಷಣ ಬೆಳೀತಾ ಇದೆ, ಆದರೂ ದೌರ್ಜನ್ಯ ಹೆಚ್ಚಾಗ್ತಾ ಇದೆ. ಈ ನಿಟ್ಟಿನಲ್ಲಿ ನಾನು ಎಲ್ಲ ಮಹನೀಯರ ಗಮನಕ್ಕೆ ವಿಚಾರ ಮಾಡೋದಂದರೆ, ಅಸ್ಪೃಶ್ಯತೆ 2 ನೆಲೆಯಲ್ಲಿ ಆಚರಣೆ ಆಗ್ತಾ ಇದೆ. ಒಂದು ಸಾಂಸ್ಥಿಕ ನೆಲೆಯಲ್ಲಿ ದೇವಸ್ಥಾನಗಳು, ಹೇರ್ ಕಟಿಂಗ್ ಮಾಡೋನು, ಈ ರೀತಿ ಒಂದು ಸಾಂಸ್ಥಿಕವಾಗಿ ಆಗ್ತಾ ಇದೆ. ಸೊ ವೈಯಕ್ತಿಕ ನೆಲೆಯಲ್ಲಿ ಇನ್ನೊಂದಾಗುತ್ತೆ. ನಾ ಇಷ್ಟೆಲ್ಲ ಮಾತಾಡಿ ಒಳಗೆ ಜಾತಿ ವಿಷ ನನ್ನಲ್ಲಿ ಇದ್ದರೆ ಯಾರೇನು ಮಾಡೋಕ್ಕೆ ಸಾಧ್ಯ, ಯಾವ ಕಾನೂನೇನು? ಆದರೆ ಅಂಬೇಡ್ಕರ್ ಅವರ ಜೀವನ ಚರಿತ್ರೆಯನ್ನು ಓದಿದ್ರೆ ಬಹುಶಃ ಅವರು ಬದಲಾಗ್ತಾರೆ, 100% ಬದಲಾಗ್ತಾರೆ. ಅಂಬೇಡ್ಕರ್ ಅವರು ಎಲ್ಲ ಜನಾಂಗ ಅಥವಾ ಪ್ರತಿಯೊಬ್ಬರ ಮನಸ್ಸು ಸೂಕ್ಷ್ಮವಾಗುವ ರೀತಿ ಪುಸ್ತಕಗಳನ್ನು ಬರೆದಿದ್ದಾರೆ. ನಾನು ಇತ್ತೀಚೆಗೆ ಬೌದ್ಧ ವಿಹಾರದಲ್ಲಿ ಒಂದು ಕಾರ್ಯಕ್ರಮ ಅಟೆಂಡ್ ಮಾಡಿದ ಮೇಲೆ ಅಂಬೇಡ್ಕರ್ ಜಿಯವರು ಬರೆದಂಥ ಎಲ್ಲ ಪುಸ್ತಕಗಳನ್ನು ಸಂಗ್ರಹ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ಪ್ರತಿಯೊಬ್ಬರು ಓದಬೇಕು, ಎಸ್ಪೆಷಲಿ ಬೇರೆ ಜಾತಿಯವರು ಓದದಾಗೆ ಕರೆಕ್ಟ್ ಇಂಥ ಕಾರ್ಯಕ್ರಮ ಮಾಡೋದು ಅರ್ಥಪೂರ್ಣ ಅನ್ನಿಸ್ತದೆ ಬರ್ತದೆ. ನನ್ನ ಟಾರ್ಗೆಟ್ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಬೇರೆ ಜಾತಿಯವರನ್ನು ಸೂಕ್ಷ್ಮಗ್ರಾಹಿಗಳನ್ನಾಗಿ ಮಾಡಬೇಕು ಅನ್ನೋದು ನನ್ನ ವೈಯಕ್ತಿಕ ಕಾಳಜಿ ಇದೆ. ವೈಯಕ್ತಿಕ ನೆಲೆಯಲ್ಲಿ ಜಾತಿ ಆಚರಣೆ ಮಾಡಿದ್ರೆ ಎಷ್ಟು ಓದಿದ್ರೂ ಅದು ವೇಸ್ಟ್, ಅದು ಪ್ರಾಣಿಕ್ಕಿಂತಲೂ ಆ ಕಡೆ ಆಗೋಗ್ತದೆ ಅನ್ನೋ ಒಂದು ವಿಚಾರ ಹೇಳ್ತಾ, ಸಾಂಸ್ಥಿಕ ನೆಲೆಯಲ್ಲಿ ನಾನು ಬೆಳಗಾಂ ಜಿಲ್ಲೆಯಲ್ಲಿ ಏನು ಮಾಡಬೇಕು ಅಂತ ಒಂದು ಯೋಚನೆ ಮಾಡ್ತಾ ಇದ್ದೀನಿ. ಈಗ ಗುಡಿಗಳಲ್ಲಿ ಅರ್ಚಕರನ್ನು ಕರೆದು ಒಂದು ಸಭೆ ಮಾಡಬೇಕು ಜಿಲ್ಲಾಧಿಕಾರಿಗಳ ಮುಖಾಂತರ, ಅಥವಾ ಈ ಹೇರ್ ಕಟ್ಟಿಂಗ್ ಈಗ ಸವಿತಾ ಸಮಾಜದವರನ್ನ ಕರೆದು ಒಂದು ಸಭೆ ಮಾಡಬೇಕು ಅನ್ನೋ ನನ್ನ ಜಿಲ್ಲಾಡಳಿತದಿಂದ ವಿಚಾರಗಳನ್ನು ಇಟ್ಕೊಂಡಿನಿ. ಆ ಮೂಲಕ ಒಂದು ಪ್ರಯತ್ನ ಮಾಡೋಣ ಅಂಥೇಳಿ ಅದಾಗಿ ಒಂದು ಜಾಸ್ತಿ ಟೈಮ್ ತಗೊಂಡೆ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಅವಕಾಶ ಕೊಟ್ಟಿದ್ದಕ್ಕೆ ನಮ್ಮ ಎಲ್ಲ ಹಿರಿಯ ಆರ್ಗನೈಸರ್ಸಿಗೂ ನಮಸ್ಕರಿಸಿ, ಅಂಬೇಡ್ಕರ್ ಅವರ ಪಾದಗಳಿಗೆ ನಮಸ್ಕರಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ಹಲವಾರು ವಾಸ್ತವಿಕ ಅಂಶಗಳನ್ನು ತೆರೆದಿಟ್ಟಿರ್ತಕ್ಕಂಥ ಜಂಟಿ ನಿರ್ದೇಶಕರು ಸಮಾಜ ಕಲ್ಯಾಣ ಇಲಾಖೆ ರಾಮನಗೌಡ ಕನ್ನೋಳಿ ಅವರಿಗೆ ತುಂಬ ಧನ್ಯವಾದಗಳು. ಈಗ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದದ ಪರವಾಗಿ ಸಮಿತಿಯ ನುಡಿಗಳನ್ನ ಮಾಂತೇಶ್ ತಳವಾರವರು ಒಂದೆರಡು ನಿಮಿಷದಲ್ಲಿ ಹೇಳ್ಬೇಕಂತ ಹೇಳಿ ಅವರಲ್ಲಿ ವಿನಂತಿಸ್ತಾ ಇದ್ದೇನೆ.
ಜೈ ಭೀಮ್. ಈ ಸಭೆಗೆ ಆಗಮಿಸಿದ ಎಲ್ಲ ದಲಿತ ಬಂಧುವರಿಗೆ ಹಾಗೂ ಗುರು ಹಿರಿಯರಿಗೆ ಮತ್ತು ದಲಿತ ಯುವ ಕಾರ್ಯಕರ್ತರಿಗೆ ಜೈ ಭೀಮ್ ವಂದನೆಗಳನ್ನು ಹೇಳ್ತಾ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಬೆಳಗಾವಿ ಜಿಲ್ಲೆ ವತಿಯಿಂದ ಆಯೋಜಿಸಿರುವ ಶೋಷಿತ ಸಂಘರ್ಷ ದಿನಾಚರಣೆ ಇಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1927ರಲ್ಲಿ 20 ಮಾರ್ಚರಂದು ಭಾರತದ ಅಸ್ಪೃಶ್ಯತಾ ಮೊದಲ ಪ್ರತಿರೋಧ ಚಳುವಳಿಯನ್ನು ಮಹಾಡ್ ಸತ್ಯಾಗ್ರಹವನ್ನು ಮಾಡಿ ಕುಡಿಯುವ ನೀರಿನ ಹಕ್ಕನ್ನು ಒದಗಿಸಿಕೊಟ್ಟಿದ್ದರು. ಅದರ ನೆನಪಿಗಾಗಿ, ಅವರ ಸವಿ ನೆನಪಿಗಾಗಿ ನಾವು ಇಂದು 99 ವರ್ಷಕ್ಕೆ ಕಾಲಿಡ್ತಾ ಇದ್ದೇವೆ. ಆ ಕಾರಣ ಈ ಸಮಾವೇಶವನ್ನು ಆಯೋಜಿಸಿದ ರಾಜ್ಯ ಪ್ರಧಾನ ಸಂಚಾಲಕರಾದಂಥ ಅಣ್ಣ ಮಾವಳಿ ಶಂಕರ್ ಅವರ ನೇತೃತ್ವದಲ್ಲಿ ಕರ್ನಾಟಕ ರಾಜ್ಯಾದ್ಯಂತ ಪ್ರತಿ ಜಿಲ್ಲೆಯಲ್ಲೂ ಈ ಸಮಾವೇಶವನ್ನು ಈ ದಿನ ಹಮ್ಮಿಕೊಂಡಿದ್ದೇವೆ. ಈ ಸಭೆಗೆ ಅಧ್ಯಕ್ಷರು ಹಾಗೂ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ರಾಜ್ಯ ಖಜಾಂಚಿ ಆದಂಥ ಸಿದ್ದಪ್ಪಣ್ಣ ಕಾಂಬ್ಳೆ ಅವರು ಈ ಸಭೆಯ ಆಯೋಜಿಸಿದ್ದಕ್ಕೆ ಧನ್ಯವಾದಗಳನ್ನು ಹೇಳುತ್ತೇನೆ ಹಾಗೂ ಹೃದಯಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಮುಖ್ಯ ಅತಿಥಿಗಳಾದಂಥ ಶ್ರೀಮತಿ ಶುಭಾ ಬಿ ಮೇಡಮ್ ಅವರು, ಸನ್ಮಾನ್ಯ ಆಯುಕ್ತರು ಬೆಳಗಾವಿ ಮಹಾನಗರ ಪಾಲಿಕೆ ಅವರಿಗೆ, ಇವರಿಗೂ ಕೂಡ ನಾನು ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಶ್ರೀ ರಾಮನಗೌಡ ಕಲ್ಲೋಳಿ ಸರ್, ಮಾನ್ಯ ಜಂಟಿ ನಿರ್ದೇಶಕರು ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆ ಅವರಿಗೆ, ಇವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ನಿಲ್ರಿ. ಅದೇ ರೀತಿ ಭೀಮಪುತ್ರ ಬಿ ಸಂತೋಷ್ ಅವರು ಕೂಡ ಸ್ವಾಗತವನ್ನು ಕೋರುತ್ತೇನೆ. ಅದು ಪ್ರೊಫೆಸರ್ ಸರ್ ಅವ್ರಿಗೂ ಕೂಡ ಸ್ವಾಗತ ಕೋರುತ್ತೇನೆ. ಅವರಿವರೆನ್ನದೇ ಇಲ್ಲಿ ಬಂದಂಥ ಎಲ್ಲ ದಲಿತ ಬಾಂಧವರಿಗೆ, ಗುರು ಹಿರಿಯರಿಗೆ ಎಲ್ಲರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಮಹಾಡ್ ಸತ್ಯಾಗ್ರಹ ಆಧುನಿಕ ಭಾರತದ ಇತಿಹಾಸದಲ್ಲಿ ಅತ್ಯಂತ ಮಹತ್ವದ್ದು. ಇದನ್ನು ಭಾರತದ ಮೊಟ್ಟ ಮೊದಲ ದಲಿತ ಚಳವಳಿ ಅಡಿಪಾಯ ಹಾಕಿದ್ದ ಘಟನೆ ಎಂದು ಕರೆಯಲಾಗಿದೆ. ಡಾಕ್ಟರ್ ಬಾಬಾ ಸಾಹೇಬ್ ಅವರು ಮಹಾರಾಷ್ಟ್ರದಲ್ಲಿ ರಾಯಗಢ ಜಿಲ್ಲೆಯಲ್ಲಿ ಮಹಾಡಿನಲ್ಲಿ 1927 ಮಾರ್ಚ್ 20ರಂದು ಸಾರ್ವಜನಿಕವಾಗಿ ಕೆರೆ ನೀರನ್ನು ಮುಟ್ಟಿ ಮೂಲಕ ಈ ಎಲ್ಲರಿಗೂ ಸೇರಿದ್ದು ಎಂದು, ಈ ನೀರು ಎಲ್ಲರಿಗೂ ಸೇರಿದ್ದು ಎಂದು ತಿಳಿ ಹೇಳಿದ್ದಾರೆ. ಮಹಾಡಿನ ಸರ್ವೇಯರ ಕೆರೆ ನೀರಲ್ಲಿ ಅಲ್ಲಿನ ಅಸ್ಪೃಶ್ಯರು ಬಳಸುವಂತಿರಲಿಲ್ಲ, ಅದನ್ನು ನಿಷೇಧ ಮಾಡಿದ್ದರು. ಅಂತ ಸಂಭ್ರಮದಲ್ಲಿ ಬಾಂಬೆ ಶಾಸನದಲ್ಲಿ 1923ರಲ್ಲಿ ಇದು ಎಲ್ಲರಿಗೂ ಸರ್ವರಿಗೂ ಸರ್ವರಿಗೂ ಮೂಲಭೂತ ಹಕ್ಕು ಎಂದು ಘೋಷಣೆ ಮಾಡಿದಾಗ ಅದನ್ನು ನಿರಾಕರಿಸಿದ ಹಿಂದೂ ಧರ್ಮದವರು ಚಾಲಿಸಲು ಮುಂದುವರಿಸಲಿಲ್ಲ. ಆದರೆ ಈ ಸುದ್ದಿ ಬಾಬಾ ಸಾಹೇಬರನ್ನು ಮುಟ್ಟಿದಾಗ ನಂತರ ಅವರು 1927ರಲ್ಲಿ ಡಾಕ್ಟರ್ ಬಾಬಾ ಸಾಹೇಬರವರು ಸಾರ್ವಜನಿಕ ಸ್ಥಳಗಳಲ್ಲಿ ನೀರನ್ನು ಬಳಸುವ ಮಾರ್ಚ್ 20ರಂದು ಸಾವಿರಾರು ಅಸ್ಪೃಶ್ಯರ ಮಹಾಡ್ ಚೌದಾ ಕೆರೆಗೆ ಹೋಗಿ ಅಲ್ಲಿ ನೀರನ್ನು ಮುಟ್ಟುವ ಮೂಲಕ ಮಾನವ ಹಕ್ಕುಗಳನ್ನು ಘನತೆಗೆ ಎತ್ತಿ ಹಿಡಿದರು. ಇದೇ ಸಂಭ್ರಮದಲ್ಲಿ ಡಾಕ್ಟರ್ ಬಾಬಾ ಸಾಹೇಬರು ಹೇಳ್ತಾರೆ, ನೆರೆದಿದ್ದ ಮಹಿಳೆಯರಿಗೆ ಕುರಿತು ಸ್ವಚ್ಛತೆಯ ಬಗ್ಗೆ ಹಾಗೂ ಬಟ್ಟೆ ಧರಿಸುವ ಬಗ್ಗೆ ತಿಳುವಳಿಕೆಯನ್ನು ಹೇಳ್ತಾರೆ. ನಿಮಗೆ ಉಪವಾಸವಿದ್ದರೂ ನಡೆಯುತ್ತದೆ, ಕೊಳಕದಿಂದ ಇರಬಾರದು. ಇನ್ನು ಮುಂದೆ ನೀವು ತುಂಡು ಬಟ್ಟೆ ಧರಿಸಬಾರದು, ಸರ್ವರ್ಣಿಯರ ಹೆಂಗಸರಂತೆ ಮುಂದೆ ನೀವು ಸೀರೆ ಧರಿಸಬೇಕೆಂದು ಪ್ರೋತ್ಸಾಹಿಸುತ್ತಾರೆ. ಇಂದಿಗೂ ದಿನನಿತ್ಯ ಕೊಲೆ, ಸುಲಿಗೆ, ಅತ್ಯಾಚಾರ ನಿರಂತರವಾಗಿ ನಡೀತಲೇ ಇದೆ. ಇತ್ತೀಚೆಗೆ ರಾಜಸ್ಥಾನ ಶಾಲೆಯೊಂದರಲ್ಲಿ 7ನೇ ತರಗತಿಯ ಬಾಲಕನೊಬ್ಬ ನೀರು ಕುಡಿದನೆಂದು ಹೊಡೆದು ಸಾಯಿಸಿದರು. ಉತ್ತರ ಪ್ರದೇಶದಲ್ಲಿ ಕೂಡ ಯುವಕನೊಬ್ಬ ಸಾರ್ವಜನಿಕ ಬಾವಿಯೊಂದರಲ್ಲಿ ನೀರನ್ನು ಮುಟ್ಟಿದ ಎಂದ ಕಾರಣಕ್ಕೆ ಕೊಲೆ ಮಾಡಲಾಯಿತು. ನಿರಂತರವಾಗಿ ಹಲ್ಲೆಗಳು ದೇಶಾದ್ಯಂತ ನಡೆಯುತ್ತಲೇ ಇದೆ. ಇಂದು ದೇಶ ಸಮಾನತೆ ಕಡೆಗೆ ನಡೆಯದೆ ಅಮಾನುಷ ದ್ವೇಷ ಮತ್ತು ವಿಕೃತ ಕಡೆಗೆ ನಡೆಯುತ್ತಿರುವುದನ್ನು ನಾವು ಕಾಣುತ್ತಿದ್ದೇವೆ. ನಿಟ್ಟಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೋರಾಟ ಮತ್ತು ಚಳುವಳಿ ಅನುಸರಿಸಿಕೊಂಡು ಸದಾ ದಲಿತ ಸಹಾಯಕ್ಕಾಗಿ, ನ್ಯಾಯಕ್ಕಾಗಿ DSS Ambedkar ವಾದ ಎಂದೆಂದಿಗೂ.